ನಾನು ಟಿ ಕೋನಪ್ಪ ರೆಡ್ಡಿ, ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಒಕ್ಕಲಿಗರ ಸಂಘ. ರಾಜ್ಯ ಒಕ್ಕಲಿಗರ ಸಂಘದ ಸದಸ್ಯರಾಗಲು ಎಲ್ಲ ಸಮುದಾಯದ ಎಲ್ರಿಗೂ ಅವಕಾಶ ಮಾಡಿಕೊಟ್ಟಿದ್ದೇವೆ. ಎಲ್ಲ ಡಿ ಸಿ ಸಿ ಬ್ಯಾಂಕ್ಗಳು ಸಹ ಅರ್ಜಿ ಸಿಗ್ತಾ ಇದೆ. ಸದಸ್ಯರಾಗಿ ಬಯಸ್ತಕ್ಕಂಥವರು ಸದಸ್ಯತ್ವವನ್ನು ಪಡೆದುಕೊಳ್ಳಲು ಅವಕಾಶವಿದೆ. ಅದಕ್ಕೆ ಸಾವಿರದ ಆರುನೂರ ಐವತ್ತು ರೂಪಾಯಿ ಕಟ್ಟಬೇಕಾಗಿದೆ. ಆದಷ್ಟು ಬೇಗ ಆಸಕ್ತಿಯುಳ್ಳವರು ಸದಸ್ಯರಾಗುವಂತೆ ಕೋರುತ್ತೇನೆ. ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ಸದಸ್ಯತ್ವ ಪಡೆದಿರ್ತಕ್ಕಂಥ ಅವರು ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಾಗ ಆಸ್ಪತ್ರೆಯ ಒಟ್ಟು ಬಿಲ್ಲಿನಲ್ಲಿ ಇಪ್ಪತ್ತೈದು ಪರ್ಸೆಂಟನ್ನು ಅವರಿಗೆ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಮ್ಮ ಮೀಟಿಂಗಲ್ಲಿ ಸದಸ್ಯತ್ವವನ್ನು ಪಡೆದಿರ್ತಕ್ಕಂಥ ಯಾರೇ ಹೆಣ್ಣುಮಕ್ಕಳು ಗರ್ಭಕೋಶದ ತೊಂದರೆಗಳು ತು ಸಿಕ್ಕಾಕೊಂಡಲ್ಲಿ, ತುತ್ತಾದಲ್ಲಿ ಅವರಿಗೆ ಸಂಪೂರ್ಣವಾಗಿ ಉಚಿತವಾಗಿ ನಾವು ಚಿಕಿತ್ಸೆ ನೀಡಲು ತೀರ್ಮಾನ ಕೈಗೊಳ್ಳಲು ಎಲ್ಲರೂ ಉತ್ಸುಕರಾಗಿದ್ದೇವೆ.
ಒಕ್ಕಲಿಗರ ಸಂಘದ ಪ್ರಧಾನ ಕಾರ್ಯದರ್ಶಿಯಾದಂತಹ ಕೋನಪ್ಪ ರೆಡ್ಡಿ ಅವರು ಹೇಳ್ತಾರೆ, ಒಕ್ಕಲಿಗರ ಸಂಘದ ಸದಸ್ಯತ್ವವನ್ನ ಮಾಡಿಸ್ಕೊಂಡವರಿಗೆ, ಸದಸ್ಯತ್ವವನ್ನ ಮಾಡಿಸ್ಕೊಳ್ಳಿ, ಮಾಡಿಸ್ಕೊಂಡವರಿಗೆ ಏನು ಮೆಡಿಕಲ್ ಕಾಲೇಜ್ನಲ್ಲಿ, ಆಸ್ಪತ್ರೆಗಳಲ್ಲಿ ಒಕ್ಕಲಿಗರ ಸಂಘದ ಸಂಘದ ಸದಸ್ಯರಿಗೆ ಇಪ್ಪತ್ತು ಪರ್ಸೆಂಟ್ ರಿಯಾಯಿತಿ ದರದಲ್ಲಿ ನಾವು ಚಿಕಿತ್ಸೆ ಕೊಡ್ತೇವೆ ಅಂತೇಳಿ. ಮುಖ್ಯವಾಗಿ ಹೆಣ್ಣು ಮಕ್ಕಳ ಗರ್ಭಕೋಶ ಚಿಕಿತ್ಸೆಗೆ ಕರ್ ಗರ್ಭಕೋಶ ಚಿಕಿತ್ಸೆಗೆ ಸಂಪೂರ್ಣವಾಗಿ ಉಚಿತವಾಗಿ ಕೊಡ್ತೇವೆ ಅಂತ ಹೇಳ್ತಾರೆ. ನಿಜಕ್ಕೂ ಆ ವಿಡಿಯೋ ನೋಡಿದಾಗ ಬಹಳ ಖುಷಿಯಾಗುತ್ತೆ ರೀ, ಬಹಳ ಖುಷಿಯಾಗುತ್ತೆ. ಒಕ್ಕಲಿಗರ ಸಂಘ ಒಂದು ಸದಸ್ಯತ್ವ ಮಾಡಿಕೊಂಡ್ರೆ ಒಕ್ಕಲಿಗರ ಸಂಘದ ಅಡಿಯಲ್ಲಿರುವಂತಹ ಮೆಡಿಕಲ್ ಕಾಲೇಜ್ನಲ್ಲಿ ಒಕ್ಕಲಿಗರ ಸಂಘದ ಸದಸ್ಯರಿಗೆ ಟ್ವೆಂಟಿ ಪರ್ಸೆಂಟ್ ಕಡಿಮೆ ದರದಲ್ಲಿ ಚಿಕಿತ್ಸೆ ಕೊಡ್ತೇವೆ, ಗರ್ಭಕೋಶದ ತೊಂದರೆಗಳಿಗೆ ಉಚಿತ ಸಂಪೂರ್ಣ ಉಚಿತವಾಗಿ ಮಾಡ್ತೇವೆ ಅಂತ ಹೇಳಿದಂತಹ ಕೋನಪ್ಪ ರೆಡ್ಡಿ ಅವರ ಮಾತನ್ನ ಕೇಳಿದಾಗ ನಮಗೇನ ಅನ್ಸುತ್ತೆ? ನಮ್ಮ ಸಮುದಾಯದ್ದು ಸಹ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಅಂತ ಒಂದಿದೆ. ನೂರ ಆರು ವರ್ಷಗಳ ಸಂಘ. ಏನ್ ಮಾಡ್ತಾ ಇದ್ದೀವಿ ನಾವು ಅನ್ನೋದೇ ನಮ್ಗೆ ಗೊತ್ತಿಲ್ಲ, ಏನ್ ಮಾಡ್ತಾ ಇದ್ದೀವಿ ಅನ್ನೋದೇ ಗೊತ್ತಿಲ್ಲ. ಇಲ್ಲಿ ಸದಸ್ಯತ್ವ ಅಭಿಯಾನ ಮಾಡೋದಾದ್ರೆ ಇನ್ನೂರೈವತ್ತು ಇನ್ನೂರೈವತ್ತು ರೂಪಾಯಿ ಕೊಟ್ಟು ಅವರೇ ನಿಂತು ಅವರೇ ಮಾಡಿಸ್ಕೊಂಡಿರೋದನ್ನ ನಾವು ಹಿಂದೆ ನೋಡಿದ್ದೀವಿ. ಮೆಡಿಕಲ್ ಕಾಲೇಜು ಅಂತ ಹೇಳ್ತಾರೆ. ನಮ್ಮ ಕುರುಬ ಸಮುದಾಯದಲ್ಲಿ ಒಂದೇ ಒಂದು ಸಮಾಜದ ಡಿಗ್ರಿ ಕಾಲೇಜ್ ನೋಡ್ಲಿಕ್ಕೆ ಆಗ್ತಾ ಇಲ್ಲ. ಅದು ಮೊನ್ನೆ ಮೊನ್ನೆ ಒಂದು ಲಾ ಕಾಲೇಜು ಅಂತ ಮಾಡ್ಕೊಂಡು ಅದನ್ನ ಪಬ್ಲಿಸಿಟಿ ಕೊಟ್ಟಿರುವಂತದ್ದು. ಇಡೀ ಕರ್ನಾಟಕದಲ್ಲಿ ಮೂವತ್ತೊಂದು ಜಿಲ್ಲೆಯಲ್ಲಿರುವಂತಹ ಕುರುಬ ಸಮುದಾಯಕ್ಕೆ ಸಮುದಾಯದ ಒಂದು ಡಿಗ್ರಿ ಕಾಲೇಜ್ ಇಲ್ಲ, ಸುಸಜ್ಜಿತವಾದಂತಹ ಡಿಗ್ರಿ ಕಾಲೇಜ್ ಇಲ್ಲ ಅಂತಂದ್ರೆ ನಾವು ಯಾವ ಪರಿಸ್ಥಿತಿಯಲ್ಲಿದ್ದೀವಿ? ನಾವು ಇನ್ನೊಬ್ಬರು ನೋಡಿ ಕಲಿಬೇಕಲ್ವಾ? ಮೈಸೂರಿನಲ್ಲಿ ಕನಕ ಇಂಜಿನಿಯರಿಂಗ್ ಕಾಲೇಜ್ ಕಟ್ತೀವಿ ಅಂತೇಳಿ ಹದಿಮೂರು ವರ್ಷಗಳಿಂದ ಹತ್ತು ಕೋಟಿ ರೂಪಾಯಿ ದುಡ್ಡು ಇವತ್ತು ನೀರಿನಲ್ಲಿ ಹೋಮ ಮಾಡ್ತಾ ಇದ್ದಾರಲ್ಲ, ಇವತ್ತಿನವರೆಗೂ ಆ ಕನಕ ಇಂಜಿನಿಯರಿಂಗ್ ಕಾಲೇಜ್ಗೆ ಯಾರು ಎಷ್ಟು ಹಣ ಕೊಟ್ರು, ಯಾರು ಕೊಟ್ರು, ಏನಾಗಿದೆ, ಯಾವ ಪೊಸಿಷನ್ ಇದೆ ಅಂತೇಳಿ ಕೊನೆಯ ಪಕ್ಷ ಸಮುದಾಯಕ್ಕೆ ತಿಳಿಸ್ಬೇಕಾಗಿತ್ತಲ್ವಾ? ಯಾಕೆ ತಿಳಿಸ್ತಾ ಇಲ್ಲ?
ನೂರ ಹದಿನೆಂಟು ಜನ ನಿರ್ದೇಶಕರ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಚುನಾಯಿತ ಸಂಘ. ಅರವತ್ತಾರೂವರೆ ಲಕ್ಷ ರೂಪಾಯಿ ಅರವತ್ತಾರೂವರೆ ಲಕ್ಷ ರೂಪಾಯಿ ಚುನಾವಣಾಧಿಕಾರಿಗೆ ಕೊಟ್ಟಂತಹ ದೊಡ್ಡ ಸಾಧನೆ ಇರುವಂತಹ ನಮ್ಮ ಸಂಘ. ಒಂದು ಕೋಟಿ ನಲವತ್ತೊಂಬತ್ತು ಲಕ್ಷ ರೂಪಾಯಿ ಚುನಾವಣಾ ವೆಚ್ಚವನ್ನ ತೋರಿಸಿದಂತಹ ಏನು ಇತಿಹಾಸದಲ್ಲಿ ಬರೆದಿಡುವಂತಹ ನಮ್ಮ ಸಂಘ. ಇವತ್ತು ನಮ್ಮ ಸಂಘದ ಕಾರ್ಯ ಚಟುವಟಿಕೆಗಳೇನು ಗೊತ್ತಿಲ್ಲ, ನಾವೇನ್ ಮಾಡ್ತಾ ಇದೀವಿ ಗೊತ್ತಿಲ್ಲ. ಆರು ವರ್ಷಗಳ ಕಾಲ ಜನರಲ್ ಬಾಡಿ ಮೀಟಿಂಗ್ ಮಾಡಿರಲ್ಲ, ಆರು ವರ್ಷಗಳ ನಂತರ ಮಾಡಬೇಕು ಅಂತೇಳಿ ಡಿ ಆರ್ ಆಫೀಸ್ಗೆ, ಮಲ್ಲೇಶ್ವರಂ ಡಿ ಆರ್ ಆಫೀಸ್ಗೆ ಲೆಟರ್ಗಳನ್ನ ಬರೆದು ಒತ್ತಾಯ ಮಾಡಿದ್ಮೇಲೆ ಕುರುಬರ ಬಾಂಧವ್ಯ ಮಾಸಪತ್ರಿಕೆಯ ಸಂಪಾದಕನಾಗಿ ನಾವು ಡಿ ಆರ್ ಅವರಿಗೆ ಒತ್ತಡ ತಂದಾಗ ಡಿ ಆರ್ ಅವರು ಸಂಘಕ್ಕೆ ಲೆಟರ್ ಬರೆದು ಜನರಲ್ ಬಾಡಿ ಮೀಟಿಂಗ್ ಮಾಡಬೇಕು ಅಂತ ಹೇಳ್ತಾರೆ. ಇದು ನಮ್ಮ ಸಂಘದ ಪರಿಸ್ಥಿತಿ, ಇದು ನಮ್ಮ ಕುರುಬರ ಪರಿಸ್ಥಿತಿ. ಈ ಸಂಘ ಯಾರದ್ದು ಸ್ವತ್ತಲ್ರಿ, ಯಾರದ್ದು ವೈಯಕ್ತಿಕ ಸ್ವತ್ತಲ್ಲ, ಸಮಸ್ತ ಕುರುಬರಿಗೆ ಸೇರ್ಬೇಕಾಗಿರುವಂಥದ್ದು, ಮುನ್ನಡೆಸಿ ಮಾಡಬೇಕಾಗಿರುವಂಥದ್ದು. ಬೇರೆ ಬೇರೆ ಸಂಘಟನೆಗಳು ನೂರಾರಿದಾವೆ, ಅವೆಲ್ಲವೂ ಸೆಲೆಕ್ಟೆಡ್ ಸಂಘಟನೆಗಳು. ಇಲ್ಲಿ ಸಂಪನ್ಮೂಲ ಬರುವಂಥದ್ದು ತಿಂಗಳಿಗೆ ಅವರೇ ಹೇಳ್ಕೊಳ್ಳೋ ರೀತಿಯಲ್ಲಿ ತಿಂಗಳಿಗೆ ಇಪ್ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಬಾಡಿಗೆ ಬರ್ತದೆ. ಅವರೇ ಹೇಳ್ಕೊಳ್ಳಿರೋ ಪ್ರಕಾರ ಜನರಲ್ ಬಾಡಿ ಪುಸ್ತಕದಲ್ಲಿ ಕನಕ ಭವನ, ಮಂಡ್ಯ ಕನಕ ಭವನದ ಪಾಲು, ಆಮೇಲೆ ಗಾಂಧಿನಗರದ ಕಟ್ಟಡ, ಶ್ರೀನಿವಾಸ್ ನಗರದ ಕಟ್ಟಡ, ಇವೆಲ್ಲವನ್ನ ಸೇರಿದ್ರೆ ಸರಾಸರಿ ಇಪ್ಪತ್ತು ಲಕ್ಷ ರೂಪಾಯಿ ಬಾಡಿಗೆ ಬರುತ್ತೆ. ಆದರೂ ಸಹ ಇಲ್ಲಿ ನಷ್ಟ ಅಂತ ತೋರಿಸ್ತಾರೆ. ಇದು ನಮ್ಮ ಸಮುದಾಯದ ಕತೆ. ಯಾರು ಮಾತಾಡಬೇಕು? ನಾವೇನಾದ್ರೂ ಮಾತಾಡಿದ್ರೆ ನಮ್ಮನ್ನ ವಿಲನ್ ಟೈಪ್ ನೋಡ್ತಾರೆ, ನಮ್ಮನ್ನ ಬಾಯಿ ಮುಚ್ಚಿಸುವಂತ ಕೆಲಸ ಮಾಡ್ತಾರೆ, ನಮ್ಮ ಮೇಲೆ ದಾಳಿ ಮಾಡಿಸುವಂತಹ ಕೆಲಸಗಳನ್ನ ಮಾಡ್ತಾರೆ. ಯಾಕೆ ಪ್ರಶ್ನೆ ಮಾಡಬಾರ್ದ? ಬೇರೆ ಸಮುದಾಯಗಳು ನಮ್ಮಷ್ಟೇ ಜನಸಂಖ್ಯೆ ಹೊಂದಿರುವಂತಹ, ನಮಗಿಂತ ಕಡಿಮೆ ಜನಸಂಖ್ಯೆ ಹೊಂದಿರುವಂತಹ ಸಮುದಾಯಗಳು ನಾಗಾಲೋಟದಲ್ಲಿ ಹೋಗ್ತಾ ಇದ್ದಾರೆ. ಇಂಜಿನಿಯರಿಂಗ್ ಕಾಲೇಜುಗಳು, ಮೆಡಿಕಲ್ ಕಾಲೇಜುಗಳು, ದೊಡ್ಡ ದೊಡ್ಡ ಬ್ಯಾಂಕ್ಗಳು ಉದ್ಯಮ ಮೇಳಗಳನ್ನ ಮಾಡ್ತಾ ಇದ್ದಾರೆ. ನಮ್ಮ ಸಮುದಾಯದಲ್ಲಿ ಏನ್ ಮಾಡ್ತಾ ಇದ್ದೀರಿ? ನೂರ ಹದಿನೆಂಟರಲ್ಲಿ ಮೂರು ಜನ ನಿರ್ದೇಶಕರು ದೈವಾಧೀನರಾದ್ರೆ ನೂರ ಹದಿನೈದು ಜನ ಡೈರೆಕ್ಟರ್ಗಳು ಕರ್ನಾಟಕದ ಮೂವತ್ತೊಂದು ಜಿಲ್ಲೆಯಲ್ಲಿ ಆಯ್ಕೆ ಆಗಿದ್ದಾರೆ. ಕೊನೆಯ ಪಕ್ಷ ನಾವು ಏನ್ ಮಾಡಿದ್ದೀವಿ? ಡಿಸೆಂಬರ್ ಇಪ್ಪತ್ನಾಲ್ಕಕ್ಕೆ ಅವರ ಅವಧಿ ಮುಗಿದು ಹೋಗಿದೆ. ಆದರೂ ಸಹ ನಾವು ನಿರ್ದೇಶಕರು ಅಂತ ಹಾಕೊಳ್ತಾರೆ, ನಾವು ಪದಾಧಿಕಾರಿಗಳು ಅಂತ ಹಾಕೊಳ್ತಾರೆ, ಸಭೆ ಸೇರ್ತಾರೆ, ಮೀಟಿಂಗ್ ಸೇರ್ತಾರೆ, ರೆಸೊಲ್ಯೂಷನ್ಗಳನ್ನ ಪಾಸ್ ಮಾಡ್ತಾರೆ. ಒಂದು ಕಟ್ಟಡವನ್ನ ಹೊಡಿತಾ ಇದ್ದೇವೆ, ಈ ಕಟ್ಟಡದ ಪ್ಲಾನಿಂಗ್ ಇದು, ಈ ತರ ಪ್ಲಾನಿಂಗ್ ಮಾಡ್ಕೊಂಡಿದ್ದೀವಿ, ಇಷ್ಟು ಎಸ್ಟಿಮೇಷನ್ ಆಗುತ್ತೆ, ಹಳೆಯ ಕಟ್ಟಡ ಇದು, ಹಳೆಯ ಕಟ್ಟಡದ ಕಲ್ಲು ಬಾಗಿಲು ಅಲ್ಲಿರುವಂತಹ ಸಾಮಗ್ರಿಗಳು ಇಷ್ಟು ಲಕ್ಷಕ್ಕೆ ಇಷ್ಟು ಕೋಟಿಗೆ ಹರಾಜಾಗಿದೆ, ಇಷ್ಟು ಕೋಟಿಗೆ ಟೆಂಡರ್ ಆಗಿದೆ, ಇದು ಸಮಾಜದ ಹಣ. ಇದನ್ನ ಸಮಾಜದ ಮುಂದೆ ಹೇಳ್ಬೇಕಲ್ಲ.
ಯಾರು ಹೇಳಿದ್ರು? ಎಸ್ಟಿಮೇಟ್ ಎಷ್ಟು? ಪಾಲುದಾರಿಕೆ ಯಾರ್ದು? ಕರ್ನಾಟಕದ ಎಲ್ಲಾ ಕುರುಬರ ಹತ್ರ ದೇಣಿಗೆ ಸಂಗ್ರಹಣ ಮಾಡ್ತಾ ಇದ್ದೀರಾ, ಪರ್ಮಿಷನ್ ತಗೊಂಡಿದ್ದೀರಾ ಬಿ ಬಿ ಎಂ ಪಿಯಲ್ಲಿ, ಎಲ್ಲವನ್ನು ಸಮಾಜದ ಮುಂದೆ ಹೇಳ್ಬೇಕಾಗಿತ್ತಲ್ಲ. ಕೊನೆಯ ಪಕ್ಷ ಆ ಗುದ್ದಲಿ ಪೂಜೆ ಅಂತ ಮಾಡಿದ್ರಲ್ಲ, ನಗರಾಭಿವೃದ್ಧಿ ಸಚಿವರು ಕರ್ಕೊಂಡು ಬಂದು ಗುದ್ದಲಿ ಪೂಜೆ ಮಾಡಿದ್ರಲ್ಲ. ನಮ್ಮ ಸಮುದಾಯದ ನಾಲ್ಕು ಮಠಗಳಿದ್ದಾವೆ, ಉತ್ತರ ಕರ್ನಾಟಕದಲ್ಲಿ ಬಹಳಷ್ಟು ಜನ ಸ್ವಾಮೀಜಿಗಳಿದ್ದಾರೆ. ಯಾರನ್ನಾದ್ರೂ ಕರ್ಕೊಂಡು ಬಂದು ಒಂದು ಗುದ್ದಲಿ ಪೂಜೆ ಮಾಡ್ಬೇಕಾದ್ರೆ, ಒಂದು ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ನಮ್ಮ ಸಮಾಜದ ಸ್ವಾಮೀಜಿಗಳಿಲ್ವಾ? ಇತಿಹಾಸ ಹೊಂದಿರುವಂತಹ ಸಮುದಾಯದಲ್ಲಿ ಒಬ್ಬರು ಸ್ವಾಮೀಜಿ ಕಾಣ್ಲಿಲ್ವಾ ಇವರಿಗೆ? ವಿಶ್ವನಾಥ್ ಅವರು, ಈಶ್ವರಪ್ಪನವರು, ಬಂಡಪ್ಪ ಕಾಶಂಪುರ್ ಅವರು, ವರ್ತೂರ್ ಪ್ರಕಾಶ್ ಅವರು, ಬೈರತಿ ಬಸವರಾಜ್ ಅವರು, ಈಗಿರುವಂತಹ ಶಾಸಕರು, ಇವ್ರು ಯಾರು ಕಾಣ್ಲೇ ಇಲ್ವಾ? ಸಮುದಾಯಕ್ಕೆ ಹೇಳ್ಬೇಕಾಗಿತ್ತಲ್ಲ. ಒಂದು ಕಟ್ಟಡ ಕಟ್ಟ ಅಂತ ಐತಿಹಾಸಿಕ ಕಟ್ಟಡವನ್ನ ಒಡೆದು ನಾವು ಕಟ್ತಾ ಇದ್ದೀವಿ ಅಂತೇಳಿ ಎಸ್ಟಿಮೇಟ್ ಸಮಾಜದ ಮುಂದೆ ಹೇಳ್ಬೇಕಲ್ಲ. ಯಾರು ಹೇಳ್ತಾ ಇದ್ದಾರೆ? ಇದು ನಮ್ಮ ಸಮಾಜದ ದೌರ್ಭಾಗ್ಯವೋ ದುರಂತವೋ ಒಂದೂ ಗೊತ್ತಿಲ್ಲ. ಮಾತನಾಡುವಂಥವರು ಮಾತನಾಡುವಂಥವರು ಮಾತನಾಡದೆ ಸುಮ್ಮನೆ ಇದ್ದಾರೆ. ನಮಗ್ಯಾಕೆ ನಮಗ್ಯಾಕೆ ಅಂತ ಇದ್ದಾರೆ. ಇದು ಸತ್ಯ ಹೊರಗಡೆ ಬರ್ಬೇಕ್ರಿ. ಸಮುದಾಯದಲ್ಲಿ ಏನ್ ನಡೀತಾ ಇದೆಯೋ, ಸಂಘ ಸಂಸ್ಥೆಗಳಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಇಲ್ಲಿ ಸಮುದಾಯದ ಹಣ ಸರ್ಕಾರದಿಂದ ಅನುದಾನ ಬಂದಿರುವಂತಹ ಸಂಘ ಸಂಸ್ಥೆಗಳು ಸಾರ್ವಜನಿಕವಾಗಿ ಲೆಕ್ಕ ಕೊಡ್ಬೇಕ್ರಿ. ಇವತ್ತು ಡಿ ಆರ್ ಆಫೀಸ್ನಲ್ಲಿ ಏನೇನ್ ಮಾಡ್ಕೊಂಡು ಡಿ ಆರ್ ಆಫೀಸ್ಗಳು, ಡಿ ಆರ್ಗಳು ಏನೇನ್ ಕೆಲಸ ಮಾಡ್ತಾ ಇದ್ದಾರೆ ಎಲ್ಲವೂ ಸಹ ದಾಖಲೆಗಳನ್ನ ಸಂಗ್ರಹಣ ಮಾಡಿ ಇಟ್ಟಿದ್ದೀವಿ. ಸಮಯ ಬರುತ್ತೆ. ಆದ್ರೆ ಒಂದು ಸಮುದಾಯದ ಒಂದು ಪತ್ರಿಕೆಯ ಸಂಪಾದಕನಾಗಿ, ಒಂದು ಸಮುದಾಯದ Sri Kanaka TV ಯ ಮೂಲಕ ನಾನು ಸಮ ಮನವಿ ಮಾಡ್ಕೊಳ್ಳೋದಿಷ್ಟೇನೆ. ಆ ನೂರ ಹದಿನೈದು ಜನ ಡೈರೆಕ್ಟರ್ಗಳು ಮಾಜಿ ನಿರ್ದೇಶಕರಾಗಿದ್ದಾರಲ್ಲ, ಮಾಜಿ ಪದಾಧಿಕಾರಿಗಳಾಗಿದ್ದಾರಲ್ಲ, ಹಾಲಿ ಅಂತ ಹಾಕೊಂಡು ಹೋಗ್ತಾ ಇದ್ದಾರಲ್ಲ, ಅವ್ರಿಗೆ ಕೇಳೋದಿಷ್ಟೇನೆ. ಐದು ವರ್ಷಗಳ ಕಾಲ ಆಡಳಿತ ಮಾಡಿದ್ರಿ, ನಾವ್ ಏನ್ ಮಾಡಿದ್ರಿ ಅಂತೇಳಿ ಸಮಾಜದ ಮುಂದೆ ಹೇಳ್ಬೇಕಾಗಿತ್ತಲ್ಲ, ಸಮಾಜದ ಮುಂದೆ ಹೇಳ್ಬೇಕಾಗಿತ್ತಲ್ಲ. ಅವಧಿ ಮುಗಿದ್ಮೇಲೂ ಸಹ ರೆಸೊಲ್ಯೂಷನ್ ಮಾಡಿ ಈ ಕಟ್ಟಡವನ್ನ ಕಟ್ತೀವಿ, ಕಟ್ಟಡ ಕಟ್ಟೋವರೆಗೂ ನಾವೇ ಡೈರೆಕ್ಟರ್ಗಳು, ನಾವೇ ಪದಾಧಿಕಾರಿಗಳು ಅಂತ ಘೋಷಣೆ ಮಾಡ್ಕೊಂಡ್ರಲ್ಲ. ಒಂದು ಸಾರಿ ನಿಮಗೆ ನೀವೇ ಆತ್ಮವಿಮರ್ಶೆ ಮಾಡ್ಕೊಳ್ಳಿ. ನಾವ್ ಮಾಡ್ತಾ ಇರೋದು ಸರಿನಾ? ನಾವ್ ಮಾಡಿದ್ದು ಸರಿನಾ? ಒಂದು ಕನಕ ಗುರುಪೀಠದ ಹೆಸರಿನಲ್ಲಿ ಹದಿಮೂರು ಲಕ್ಷ ರೂಪಾಯಿ ಜಮಾ ಆಗ್ಬೇಕಾಗಿರುವಂಥದ್ದು, ಬಸ್ಸುಗಳಿಗೆ ಕೊಟ್ಟಂತಹ ಅಡ್ವಾನ್ಸ್ ವಾಪಸ್ಸು ಅಂತ ಜಮಾ ಆಗ್ಬೇಕಾಗಿರೋದು ಖರ್ಚಿನಲ್ಲಿ ತೋರಿಸಿ ಹದಿಮೂರು ಲಕ್ಷ ರೂಪಾಯಿ ಸಮಾಜದ ಹಣ, ಕನಕ ಗುರುಪೀಠದ ಹೆಸರಿನಲ್ಲಿ ಹಣ ಎಲ್ಲಿ ಹೋಯ್ತು ಅಂತೇಳಿ ನೂರ ಹದಿನೈದು ಜನ ಡೈರೆಕ್ಟರ್ಗಳು ಯಾರಾದ್ರೂ ಅದರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದಾರಾ? ಯಾರಾದ್ರೂ ಆಡಳಿತ ನಡೆಸ್ತಾ ಇರೋರನ್ನ ಕೇಳಿದಾರಾ? ಇಲ್ವೇ ಇಲ್ಲ. ಹಂಗಾರೆ ಹದಿಮೂರು ಲಕ್ಷ ರೂಪಾಯಿ ಏನಾಯ್ತು? ಆ ಹದಿಮೂರು ಲಕ್ಷ ರೂಪಾಯಿ ಲೆಕ್ಕಾಚಾರ ಏನಾಯ್ತು? ಇಲ್ಲ.
ಒಂದು ಕೋಟಿ ಏಳು ಲಕ್ಷ ರೂಪಾಯಿ ಖರ್ಚು ತೋರಿಸ್ತಾರೆ, ಒಂದು ಕೋಟಿ ಹದಿನೈದು ಲಕ್ಷ ರೂಪಾಯಿ ದೇಣಿಗೆ ಅಂತ ತೋರಿಸ್ತಾರೆ. ಕನಕ ಗುರುಪೀಠದ ರಜತ ಮಹೋತ್ಸವಕ್ಕೆ ಒಂದು ಕೋಟಿ ಏಳು ಲಕ್ಷ ರೂಪಾಯಿ ಖರ್ಚಾಗಿರುವಂತದ್ದು ಲೆಕ್ಕ ಕೇಳಿದ್ರು ಇಲ್ಲ, ಏನಾಯ್ತು ಅಂತ ಹೇಳ್ಬೇಕಲ್ಲ, ಕೊಡೋದೇ ಇಲ್ಲ. ಇದು ನಮ್ಮ ಸಮುದಾಯ. ಯಾತಕ್ರಿ ಬೇರೆ ಸಮುದಾಯಗಳು ಇವತ್ತು ಮೆಡಿಕಲ್ ಕಾಲೇಜುಗಳಲ್ಲಿ ಸಂಘದ ಸದಸ್ಯರುಗಳಿಗೆ ಸಂಘದ ಸದಸ್ಯರುಗಳಿಗೆ ನಾವು ಉಚಿತವಾಗಿ ಕೊಡ್ತೇವೆ ಚಿಕಿತ್ಸೆ, ಇಪ್ಪತ್ತು ಪರ್ಸೆಂಟ್ ಕೊಡ್ತೇವೆ ಅಂತಂದಾಗ ನಮ್ಮ ಸಮುದಾಯವು ಸಹ ಇತಿಹಾಸ ಹೊಂದಿರುವಂತದ್ದಲ್ವೇನ್ರಿ? ನಮ್ಮ ಸಮುದಾಯವು ಸಹ ಮೂವತ್ತೊಂದು ಜಿಲ್ಲೆಯಲ್ಲಿರುವಂತ ಸಮುದಾಯ ಅಲ್ವೇನ್ರಿ? ನಮ್ಮ ಸಮುದಾಯದಲ್ಲಿ ಯಾಕ್ರಿ ಆಗ್ತಾ ಇಲ್ಲ? ಇಚ್ಛಾಶಕ್ತಿ ಕೊರತೆ. ಇಚ್ಛಾಶಕ್ತಿ ಕೊರತೆಯಿಂದಾಗಿ ಇವತ್ತು ಸಮುದಾಯ ಈ ಹಂತಕ್ಕೆ ಬಂದಿರುವಂತದ್ದು. ಪ್ರತಿಯೊಂದು ಜಿಲ್ಲೆನಲ್ಲೂ ಪ್ರತಿಯೊಂದು ಜಿಲ್ಲೆಯಲ್ಲಿ ಕುರುಬರಿದ್ದಾರೆ. ಆದ್ರೆ ಕುರುಬರಿಗೆ ನಾವಿದ್ದೀವಿ ಅಂತ ಹೇಳ್ಕೊಳ್ಳುವಂತವ್ರು ಯಾರೂ ಇಲ್ಲದಂತಹ ಪರಿಸ್ಥಿತಿ. ಏನ್ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಬೇರೆ ಸಮುದಾಯಗಳ ರೀತಿ ನಾವು ಸಹ ಎತ್ತರಕ್ಕೆ ಬೆಳೆಯಬೇಕು, ಎತ್ತರಕ್ಕೆ ಬೆಳಿಬೇಕು ಅನ್ನೋ ಒಂದೇ ಒಂದು ಆಸೆ ರೀ, ಒಂದೇ ಒಂದು ಆಸೆ, ಒಂದೇ ಒಂದು ಆಸೆ. ನಾವು ಸಹ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ, ರಾಜಕೀಯವಾಗಿ ನಮ್ಮ ಸಮುದಾಯವು ಸಹ ಮುಗಿಲೆತ್ತರಕ್ಕೆ ಏರ್ಬೇಕು ಅನ್ನೋದು ಒಂದೇ ಒಂದು ಆಸೆ ರೀ. ನಾವು ನೋಡಿ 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 ಸಾಕಾಗಿ ಕೊನೆಗೆ ಒಂದು ಪತ್ರಿಕೆಯ ಜವಾಬ್ದಾರಿಯುತವಾದಂತಹ ಪತ್ರಿಕೆಯ ಸಂಪಾದಕನಾಗಿ ಸಮಾಜದ ಮುಂದೆ ಹೇಳಲೇಬೇಕಾದಂತಹ ಅನಿವಾರ್ಯತೆಯಿಂದ ಹೇಳ್ತಾ ಇದ್ವಿ. ಇತ್ತೀಚೆಗೆ ಏನು ಬೇರೆ ಬೇರೆ ಸಮುದಾಯಗಳು ಉದ್ಯಮ ಮೇಳಗಳು, ಆ ಸಮುದಾಯದ ಉದ್ಯಮ ಮೇಳಗಳು ಉದ್ಯಮ ಮೇಳಗಳನ್ನ ಮಾಡ್ತಾ ಇದ್ದಾರೆ. ವಿದೇಶಗಳಲ್ಲಿ ಉದ್ಯಮ ಮೇಳಗಳನ್ನ ಮಾಡ್ತಾ ಇದ್ದಾರೆ. ಕರ್ನ ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ಸಮುದಾಯದಲ್ಲಿ ಉದ್ಯಮಿಗಳನ್ನ ಗುರುತಿಸುವಂತಹ ಕೆಲಸ ಆಗಿಲ್ಲ. ಇತ್ತೀಚೆಗೆ ಇತ್ತೀಚೆಗೆ ನಮ್ಮ ಸಮುದಾಯದ ಯುವ ಯುವ ನಾಯಕರಾಗಿರುವಂತಹ ಜಿ ಬಿ ವಿನಯ್ ಕುಮಾರ್ ಅವರು ಅವರು ಒಂದಷ್ಟು ಜನ ಉದ್ಯಮಿಗಳನ್ನ ಸೇರಿಸ್ಕೊಂಡು ಅವರು ಮೊದಲನೇ ಹೆಜ್ಜೆ ಇಟ್ಟಿದ್ದಾರೆ. ಉತ್ತಮವಾದಂತಹ ಬೆಳವಣಿಗೆ, ಸಮಾನ ಮನಸ್ಕರನ್ನ ಸೇರ್ಕೊಂಡು ಬೆಂಗಳೂರಿನಲ್ಲಿ ನಮ್ಮ ಸಮುದಾಯದ ಉದ್ದಿಮೆದಾರರನ್ನ ಸೇರಿಸ್ಕೊಂಡು ಒಂದು ಸಭೆ ಮಾಡಿದ್ದಾರೆ. ನಿಜಕ್ಕೂ ಆಶಾದಾಯಕವಾದಂತಹ ಬೆಳವಣಿಗೆಗಳಿವೆಲ್ಲ, ಆಶಾದಾಯಕವಾದಂತಹ ಬೆಳವಣಿಗೆಗಳು. ಇಂತಹ ಕಾರ್ಯಕ್ರಮಗಳನ್ನ ಮಾಡಬೇಕಾಗಿರುವಂತದ್ದು ಯಾರ್ರೀ? ಇಂತಹ ಕಾರ್ಯಕ್ರಮಗಳನ್ನ ಮಾಡಬೇಕಾಗಿರುವಂತವ್ರು ಯಾರು? ಇವತ್ತು ಮೊದಲನೇ ಹೆಜ್ಜೆಯಾಗಿ ಉದ್ಯಮಗಳನ್ನ ಸೇರ್ಕೊಂಡು ಒಂದು ಸಭೆ, ಪ್ರಾಥಮಿಕವಾಗಿ ಒಂದು ಸಭೆ ಮಾಡಿರುವಂತ ಜಿ ಬಿ ವಿನಯ್ ಕುಮಾರ್ ಮತ್ತು ಸಂಗಡಿಗರಿಗೆ ಶ್ರೀ ಕನಕ ಟಿವಿಯ ಮೂಲಕ ಹ್ಯಾಟ್ಸ್ ಆಫ್ ಹೇಳ್ತೇವೆ, ಅವರಿಗೆ ಧನ್ಯವಾದಗಳನ್ನ ಹೇಳ್ತೇವೆ. ಸಮುದಾಯಕ್ಕೆ ಬೇಕಾಗಿರುವಂತಹ ಕೆಲಸಗಳನ್ನ ಆ ಟೀಮ್ ಮಾಡ್ತಲ್ಲ, ಅವರಿಗೆ ಧನ್ಯವಾದಗಳ. ಕನಕೋದ್ಯಮಿಗಳು ಅಂತ ಮಾಡ್ಕೊಂಡಿದ್ದಾರೆ ಒಂದು ಗ್ರೂಪ್, ಕನಕೋದ್ಯಮಿಗಳು ಅಂತ ಮಾಡಿಕೊಂಡು ಆ ಕನಕೋದ್ಯಮಿಗಳ ಗ್ರೂಪ್ನಲ್ಲಿ, ವಾಟ್ಸಾಪ್ ಗ್ರೂಪ್ನಲ್ಲಿ ಚರ್ಚೆ ಮಾಡಿ ವಿನಯ್ ಕುಮಾರ್ ಅವರ ನೇತೃತ್ವದಲ್ಲಿ, ಏನೋ ಯೋಗೇಶ್ವರ ಸ್ವಾಮೀಜಿಯವರ ನೇತೃತ್ವದಲ್ಲಿ ಹುಲಿನಾಯಕರವರನ್ನ ಕರೆಸ್ಕೊಂಡು, ಬೀರಪ್ಪ ಅನ್ನೋಂಥವ್ರನ್ನ ಕರೆಸ್ಕೊಂಡು ಅಲ್ಲಿ ಚರ್ಚೆ ನಡೆದ್ರಲ್ಲ, ಇದು ಮೊದಲನೇ ಹೆಜ್ಜೆ. ಈ ರೀತಿ ಆಗ್ಬೇಕಾಗಿರುವಂಥದ್ದು. ನಮಗೆ ಯಾರ ಮೇಲೆ ವೈಯಕ್ತಿಕ ಸಿಟ್ಟಿಲ್ಲ, ದ್ವೇಷ ಇಲ್ಲ. ಸಮುದಾಯ ಮುಖ್ಯ, ಸಮುದಾಯದ ಅಭಿವೃದ್ಧಿ ಮುಖ್ಯ, ಸಮೃದ್ಧಿ ಸಮುದಾಯದ ಉನ್ನತಿ ಮುಖ್ಯ. ಬೇರೆಯವರನ್ನ ನೋಡಿದಾಗ ನಮ್ಮ ಸಮುದಾಯವು ಯಾಕೆ ಆ ರೀತಿ ಆಗ್ಬಾರ್ದು ಅಂತೇಳಿ ಎಷ್ಟು ದಿವಸ ಇರ್ತೀವ್ರಿ ನಾವು?
ಜೀವನ ಶಾಶ್ವತವ, ಜೀವ ಶಾಶ್ವತವ. ಇವತ್ತಿದ್ದು ನಾಳೆ ಇಲ್ಲ, ನಾಳೆ ಇದ್ದಿದ್ದು ನಾಡಿದ್ದಿಲ್ಲ. ಇಂತಹ ಸಮಯದಲ್ಲಿ ನಮಗೆ ಸಿಕ್ಕಿರುವಂತಹ ಅವಕಾಶಗಳನ್ನ ನಾವು ಬಳಸ್ಕೊಳ್ಬೇಕಲ್ಲ. ಆ ನೂರ ಹದಿನೈದು ಜನಕ್ಕೆ ಐದು ವರ್ಷಗಳ ಕಾಲ ಅವಕಾಶ ಸಿಕ್ಕಿತ್ತಲ್ಲ ನಿಮ್ಗೆ, ಯಾವ ರೀತಿ ಬಳಸ್ಕೊಳ್ಬೋದಾಗಿತ್ತು, ಯಾವ ರೀತಿ ಬಳಸ್ಕೊಳ್ಬೋದಾಗಿತ್ತು? ಸಮುದಾಯದ ಒಂದೊಂದು ಪೈಸೆ ವ್ಯರ್ಥ ಆಗದೆ ಇರೋ ತರ ಸಮುದಾಯದ ಮುಂದೆ ಲೆಕ್ಕ ಕೊಡ್ಬೇಕಾಗಿತ್ತಲ್ಲ, ಯಾತಕ್ಕೆ ಕೇಳಲಿಲ್ಲ? ಕೇಳಬೇಕಾಗಿತ್ತು, ಇದು ನಿಮ್ಮ ಕರ್ತವ್ಯ ಆಗಿತ್ತು. ಈಗಲೂ ಸಹ ನಾವು ಹಾಲಿಗಳಾಗಿ ಅಂತ ತಿಳ್ಕೊಂಡು ಪೋಸ್ಟ್ಗಳನ್ನ ಹಾಕ್ತಾ ಇದ್ದೀರಿ ಅಂತಂದಾಗ ನಿಜಕ್ಕೂ ಬೇಸರ ಆಗುತ್ತೆ. ಬಂಧುಗಳೇ, ಇದು ಸಮುದಾಯದ ಧ್ವನಿ. Sri Kanaka TV ಸಮುದಾಯದ ಧ್ವನಿ, ಕುರುಬರ ಬಾಂಧವ್ಯ ಸಮುದಾಯದ ಧ್ವನಿ. ಮಾತನಾಡಲೇಬೇಕಾದಂತಹ ಅನಿವಾರ್ಯತೆ ಇದೆ, ಮಾತನಾಡಲೇಬೇಕಾದಂತಹ ಅನಿವಾರ್ಯತೆ ಇದೆ. ನಮ್ಮ ಸಮುದಾಯ ರಾಜಕೀಯ ಕ್ಷೇತ್ರದಲ್ಲೂ ಸಹ ಶೂನ್ಯದತ್ತ ಹೋಗ್ತಾ ಇದೆ. ನಮ್ಮ ಸಮುದಾಯದ ಹೆಮ್ಮೆಯ ನಾಯಕರಾಗಿರುವಂತಹ, ಪ್ರಶ್ನಾತೀತ ನಾಯಕರಾಗಿರುವಂತಹ ಸಿದ್ದರಾಮಯ್ಯನವರು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ರಾಜಕೀಯ ಚುನಾವಣಾ ರಾಜಕೀಯದಿಂದ ನಿವೃತ್ತಿ ಆಗ್ತಾ ಇದ್ದೀನಿ ಅಂತ ಘೋಷಣೆ ಮಾಡಿರೋದ್ರಿಂದ ಮುಂದ್ಯಾರು ಎಂಬ ಪ್ರಶ್ನೆಗೆ ನಮ್ಮಲ್ಲಿ ಉತ್ತರ ಇಲ್ಲ. ಈ ರಾಜ್ಯವನ್ನ ಮುನ್ನಡೆಸುವಂತವ್ರು ಯಾರು ಅನ್ನೋದರ ಪ್ರಶ್ನೆ ಇಲ್ಲ. ಈಗ ಹುಡುಕುವಂತಹ ಕೆಲಸ ಮಾಡ್ತಾ ಇದ್ದೀವಿ. ಶ್ರೀ ಕನಕ ಟಿವಿ ಅವರನ್ನ ಇವರನ್ನ ಇವರನ್ನ ಅವರನ್ನ ನಂಬಿಕೊಂಡು ಕೂತ್ಕೊಂತ ಇಲ್ಲ. ನಮ್ಮ ಕೈನಲ್ಲಿ ಆದಷ್ಟು ಈ ಸಮುದಾಯದ ಋಣ ನಮ್ಮ ಮೇಲೆ ಇದೆ, ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಸಮುದಾಯಕ್ಕೆ ಸತ್ಯವನ್ನ ಹೇಳ್ತಾ ಇದ್ದೀವಿ. ಸತ್ಯವನ್ನ ಕೇಳಬೇಕು. ನೀವು ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ರಾಜು ಮೌರ್ಯ ಹೇಳ್ತಾ ಇರುವುದು ಸರಿಯಾ ತಪ್ಪಾ ಅಂತೇಳಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಅನ್ಯಾಯವನ್ನ ಪ್ರಶ್ನೆ ಮಾಡುವಂತ ಅಧಿಕಾರ ಪ್ರತಿಯೊಬ್ಬ ಐವತ್ತೈದು ಲಕ್ಷ ಕುರುಬರಿಗೂ ಇದೆ, ಐವತ್ತೈದು ಲಕ್ಷ ಕುರುಬರಿಗೂ ಇದೆ. ನೀವು ಪ್ರಶ್ನೆ ಮಾಡಬೇಕಾಗಿರುವಂಥದ್ದು ಇದು ಸಮುದಾಯದ್ದು. ನಮಗೆ ಜೀವನ ಮಾಡೋದಕ್ಕೆ ದೇವರು ಯಾವ್ದಾದ್ರೂ ಒಂದು ದಾರಿ ಕೊಟ್ಟಿರ್ತಾನೆ. ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೆ, ಕುಟುಂಬ ಸಲಹೋದಕ್ಕೆ ದೇವರು ಬೇಕಾದಷ್ಟು ದಾರಿಗಳನ್ನ ಕೊಟ್ಟಿರ್ತಾನೆ. ಅದನ್ನ ಮಾಡಿಕೊಂಡು ಸಮುದಾಯಕ್ಕೆ ಸೇವೆ ಮಾಡಬೇಕು ಅಂತ ಒಂದು ಅವಕಾಶ ಸಿಕ್ಕಿದಾಗ ಸಮುದಾಯದ ಮುಂದೆ ಸತ್ಯವನ್ನ ಹೇಳ್ಬೇಕಾಗುತ್ತೆ. ಸಮುದಾಯದ ಒಂದೊಂದು ರೂಪಾಯಿ ಸಮುದಾಯಕ್ಕೆ ಸಲ್ಲಿಕೆ ಆಗ್ಬೇಕಾಗುತ್ತೆ. ನಾವಲ್ಲಿ ಸಮುದಾಯದ ಒಂದು ರೂಪಾಯಿ ನಾವು ತಿಂದ್ರೆ ನಮ್ಮ ಮನಸ್ಸು ಕಾಡಬೇಕು, ನಮಗೆ ಪಶ್ಚಾತ್ತಾಪ ಆಗ್ಬೇಕು, ನಮಗೆ ಆ ಪಶ್ಚಾತ್ತಾಪ ನಾವೆಲ್ಲ ತಪ್ಪು ಮಾಡಿದೀವಿ ಅಂತ ಆಗ್ಬೇಕು. ಈ ರೀತಿ ಆದಾಗ ಮಾತ್ರ ಸಮುದಾಯಗಳು ಈಗೇನ್ ಬೇರೆ ಸಮುದಾಯಗಳ ರೀತಿಯಲ್ಲಿ ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು, ಬ್ಯಾಂಕ್ಗಳು ಇವೆಲ್ಲ ಆಗ್ತವಲ್ಲ, ಈ ರೀತಿ ಆಗುವಂಥದ್ದು. ಬಂಧುಗಳೇ, ಶ್ರೀ ಕನಕ ಟಿವಿ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಶ್ರೀ ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.